ಬೆಂಗಳೂರಲ್ಲಿ ಹೆಮ್ಮಾರಿ ಕೊರೋನಾ ಟೆನ್ಷನ್ ಶುರು ಮಾಡಿದೆ. ಟೆನ್ಷನ್ ಯಾವ ಮಟ್ಟಿಗೆ ಏರಿಕೆ ಆಗಿದೆ ಅಂತಂದ್ರೆ ಬೆಂಗಳೂರೇ ಈಗ ಕೊರೋನಾಗೆ ಹಾಟ್ ಸ್ಪಾಟ್ ಅನ್ನುವಂತಹ ಅಷ್ಟರ ಮಟ್ಟಿಗೆ. ರಾಜ್ಯದಲ್ಲಿ ಕೊರೋನಾಗೆ ಬೆಂಗಳೂರೇ ಹಾಟ್ ಸ್ಪಾಟ್. ರಾಜ್ಯದಲ್ಲಿ ಕೊರೋನಾ ತಾಂಡವವಾಡ್ತಾ ಇದೆ. ಈಗ ಪ್ರತಿನಿತ್ಯ ಕೇಸ್ನಲ್ಲಿ ಬೆಂಗಳೂರಲ್ಲೇ ಹೆಚ್ಚು ಪತ್ತೆ ಆಗ್ತಾ ಇದೆ. ರಾಜ್ಯಕ್ಕೆ ರಾಜಧಾನಿಯಿಂದಲೇ ಕೊರೋನಾ ಆತಂಕ. ಒಟ್ಟು ಕೇಸ್ಗಳಲ್ಲಿ ಶೇಕಡ 90ರಷ್ಟು ಬೆಂಗಳೂರಲ್ಲೇ ಪತ್ತೆಯಾಗಿರೋದು. ಕಳೆದ 24 ಗಂಟೆಯಲ್ಲಿ ಬೆಂಗಳೂರಲ್ಲಿ ಒಟ್ಟು 23 ಕೇಸ್ಗಳು ಪತ್ತೆಯಾಗಿವೆ. ರಾಜ್ಯದಲ್ಲಿ ಕೊರೋನಾ ಸಕ್ರಿಯ ಕೇಸ್ಗಳ ಸಂಖ್ಯೆ 105ಕ್ಕೆ ಏರಿಕೆಯಾಗಿದೆ. ಬೆಂಗಳೂರಲ್ಲಿ ಕೊರೋನಾ ಸಕ್ರಿಯ ಕೇಸ್ 93ಕ್ಕೆ ಏರಿಕೆಯಾಗಿರೋದು. ಅಂದ್ರೆ ಬೆಂಗಳೂರಲ್ಲಿ ಅತಿ ಹೆಚ್ಚು ಸಕ್ರಿಯ ಕೇಸ್ಗಳು ಏರಿಕೆಯಾಗ್ತಾ ಇರೋದರ ಪ್ರಮಾಣ ಕೂಡ ಹೆಚ್ಚಾಗ್ತಾ ಇದೆ.
ರಾಜ್ಯದಲ್ಲಿ ಹೊಸ ತಳಿ JN1ಗೆ ಬೆಂಗಳೂರೇ ಮೊದಲ ಟಾರ್ಗೆಟ್ ಆಗಿದೆ. ಯಾಕಂದ್ರೆ ಕಳೆದ ಎರಡು ಅಲೆ, ಮೊದಲ ಅಲೆ ಎರಡನೇ ಅಲೆಯಲ್ಲೂ ಕೂಡ ನಾವು ನೋಡಿದ್ದೀವಿ. ಸೊ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಕೇಸ್ಗಳು ಕಂಡು ಬರುತ್ತೆ. ರಾಜ್ಯದಲ್ಲಿ ದಾಖಲಾಗುವಂತಹ ಕೇಸ್ಗಳಲ್ಲಿ ಶೇಕಡ 90ರಷ್ಟು 24 ಗಂಟೆಗಳ ಅವಧಿಯಲ್ಲಿ ಬೆಂಗಳೂರಿನಲ್ಲಿ 23 ಪಾಸಿಟಿವ್ ವರದಿ ಬಂದಿದೆ. ಸೊ ಕೊರೋನಾ ಹಾಟ್ಸ್ಪಾಟ್ ಆಗುವಂತ ಎಲ್ಲಾ ಸಾಧ್ಯತೆಗಳಿರೋದ್ರಿಂದ ಈಗಾಗಲೇ ರಾಜ್ಯದಲ್ಲಿ ಕಂಡು ಬಂದಿರುವಂತಹ ಕೇಸ್ಗಳಲ್ಲಿ ರಾಜಧಾನಿಯ ಕೇಸ್ ಹೆಚ್ಚಿದೆ. ಸೊ ಈಗ ಸಕ್ರಿಯ ಪ್ರಕರಣಗಳ ಸಂಖ್ಯೆ 105ಕ್ಕೆ ಏರಿಕೆ ಆಗಿದೆ. ಕಳೆದ 24 ಗಂಟೆಗಳಲ್ಲಿ ಬೆಂಗಳೂರಿನಲ್ಲಿ 23 ಕೇಸ್, 105 ಆಕ್ಟಿವ್ ಕೇಸ್ಗಳಲ್ಲಿ ಬೆಂಗಳೂರಿನಲ್ಲಿ 93 ಕೇಸ್ಗಳು ಪತ್ತೆಯಾಗಿದೆ. ಸೊ ಪ್ರತಿನಿತ್ಯದ ಕೇಸ್ಗಳಲ್ಲಿ ಬೆಂಗಳೂರಿನಲ್ಲೇ ಅತಿ ಹೆಚ್ಚು ಕೇಸ್ಗಳು ಪತ್ತೆಯಾಗಿರೋದು. ಸೊ ಬೆಂಗಳೂರಿನಲ್ಲಿ ಕೊರೋನಾ ಸಕ್ರಿಯ ಕೇಸ್ 93ಕ್ಕೆ ಏರಿಕೆ ಆಗಿದೆ. 45 ಜನರ ಸ್ಯಾಂಪಲ್ ಅನ್ನು ಪಡೆದಂಥ ಆರೋಗ್ಯ ಇಲಾಖೆ. ಸೊ ಇದರಲ್ಲಿ JN.1 ಎಷ್ಟಿದೆ ಅನ್ನೋದು ಇದುವರೆಗೂ 50 ಜನರ ಸ್ಯಾಂಪಲ್ ಅನ್ನ ಜಿನೋಮಿಕ್ ಸೀಕ್ವೆನ್ಸ್ಗೆ ಈಗ ಕಳಿಸಲಾಗಿದೆ. ಜಿನೋಮಿಕ್ ಸೀಕ್ವೆನ್ಸ್ ವರದಿಗಾಗಿ ಕಾಯ್ತಿರುವಂತಹ ಆರೋಗ್ಯ ಇಲಾಖೆ ಅದಾದ್ಮೇಲೆ ಇದು JN.1 ಅಲ್ವಾ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ಆದ್ರೆ ರಾಜ್ಯದಲ್ಲಿ ಹೊಸ ತಳಿ JN1ಗೆ ಬೆಂಗಳೂರೇ ಮೊದಲ ಟಾರ್ಗೆಟ್ ಆಗ್ತಾ ಇದೆ.